ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಗುಡ್ ಮಾರ್ನಿಂಗ್ ಹಾಗೂ ಬೆಳಗಿನ ಶುಭೋದಯ. ನಾನಿವತ್ತು ಬೆಳಿಗ್ಗೆ ಬೇಗನೆ ಎದ್ದೆ. ಎದ್ಬಿಟ್ಟು ಸ್ವಲ್ಪ ಒಂದು ಐದು ನಿಮಿಷ ಕುತ್ಕೊಂಡು ಯೋಚನೆ ಮಾಡಿದೆ, ಏನು ತಿಂಡಿ ಮಾಡಲಿ, ಏನು ತಿಂಡಿ ಮಾಡಲಿ, ಏನು ತಿಂಡಿ ಮಾಡಲಿ. ಅಕ್ಕಿ ಅಂತೂ ನೀರಲ್ಲಿ ಹಾಕಿರಲಿಲ್ಲ. ಅಕ್ಕಿ ತಿಂಡಿ ತಿಂದು ತಿಂದು ನನಗೆ ಬೇಜಾರಾಗಿ ಹೋಗಿದೆ. ಹಾಗೆ ಇಡ್ಲಿ ದೋಸೆ ಎಲ್ಲವೂ ತಿಂದು ನಮಗೆ ಸಾಕಾಗಿದೆ. ಇವತ್ತು ಅಪರೂಪಕ್ಕೆ ಮಾಡುವಂತಹ ಒಂದು chapathi ಮಾಡೋಣ, ಅದಕ್ಕೊಂದು ಪಲ್ಯ ಮಾಡೋಣ ಅಂತ ತೀರ್ಮಾನ ಮಾಡಿದೆ. ನಾನು chapathi ಮಾಡಲಿಕ್ಕೆ ಬಹಳ ಸೋಮಾರಿ ನಾನು. ಹಾಗೆ ಮತ್ತೆ ಏನೋ ಒಂದು ಮಾಡಲೇಬೇಕಲ್ವ, ಒಂದು ವ್ಯತ್ಯಾಸ ಇರಬೇಕಲ್ವ ಬೆಳಗಿನ ತಿಂಡಿಗೆ. ಬರೀ ಅಕ್ಕಿ ತಿಂಡಿ ಅಕ್ಕಿ ತಿಂಡಿ ಅಂತ ಯಾವಾಗಲೂ ಅದನ್ನು ಕೂಡ ನಮಗೆ ಬೋರ್ ಆಗಿಬಿಡುತ್ತೆ. ಹಾಗೆ ನಾನು ಆಲೂಗಡ್ಡೆ ಸ್ಕಿನ್ ಔಟ್ ಮಾಡೋ ಬದಲು ಆಲೂಗಡ್ಡೆಯನ್ನು ಬೇಯಿಸಿ ಅದರ ಸ್ಕಿನ್ ತೆಗೆಯೋಣ ಅಂತ ಆಲೂಗಡ್ಡೆಯನ್ನು ಚೆನ್ನಾಗಿ ತೊಳೆದಿಟ್ಟೆ ನಾನು. ತೊಳೆದಿಟ್ಟಾಗ ನಮಗೆ ಅದು ಬೆಂದ ಮೇಲೆ ಈಸಿಯಾಗಿ ಸ್ಕಿನ್ ಬರುತ್ತೆ, ಇಲ್ಲಾಂದರೆ ಸ್ಕಿನ್ ತೆಗೆಯೋದೊಂದು ಕೆಲಸ ಆಗುತ್ತೆ. ಹಾಗೆ ನಾನು ಆಲೂಗಡ್ಡೆಯನ್ನು ಚೆನ್ನಾಗಿ ತೊಳೆದು ಅದನ್ನು ಕತ್ತರಿಸಿ ಇವಾಗ ಕುಕ್ಕರಲ್ಲಿ ಬೇಯಲಿಕ್ಕೆ ಇಡೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಅದು ಆ ಕಡೆ ಬೇಯ್ತಾ ಇರುವಾಗ ಈ ಕಡೆ ನಮಗೆ ಬೇರೆ ಕೆಲಸಗಳನ್ನೆಲ್ಲವನ್ನು ಮಾಡ್ಬೋದು. ಹಾಗೆ ನಾನಿಲ್ಲಿ ಇವತ್ತು ಪಲ್ಯಕ್ಕೆ ನಾಲ್ಕು ಆಲೂಗಡ್ಡೆಯನ್ನು ತಗೊಂಡೆ. ಆಲೂಗಡ್ಡೆ ಆರೋಗ್ಯಕ್ಕೆ ಒಳ್ಳೆಯದು, ಆದರೆ ಹಾಗಂತ ದಿನ ತಿನ್ನಬಾರ್ದು. ಇದರಲ್ಲಿ ಕಾರ್ಬೋಹೈಡ್ರೇಟ್ ಜಾಸ್ತಿ ಇದೆ ಅಲ್ವ, ಅಗತ್ಯ ಬಂದಾಗ ತಿನ್ನಿ. ಮತ್ತು ಸಾರಿಗೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಈಗ ಕುಕ್ಕರಲ್ಲಿ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ನಾವು ಚಪಾತಿಗೆ ರೆಡಿ ಮಾಡೋಣ. ಇಲ್ಲಿ ಚಪಾತಿಗೆ ರೆಡಿ ಮಾಡುವಾಗ ಅಲ್ಲಿ ಆಲೂಗಡ್ಡೆ ಬೇಯ್ತಾ ಇರುತ್ತೆ. ಈಗ ನಾನು ಒಂದು ಇಪ್ಪತ್ತು ಇಪ್ಪತ್ತೆರಡು chapathi ಮಾಡಬೇಕಷ್ಟೇ ಇವತ್ತು. ಹಾಗೆ ಸ್ವಲ್ಪ ಒಂದು ಎರಡು ಗ್ಲಾಸ್ ನೀರು ತಗೊಂಡು ರುಚಿಗೆ ತಕ್ಕ ಉಪ್ಪು ಹಾಕಿ ಈಗ ನಮ್ಮ ಗೋಧಿ ಪುಡಿನ ನಾನು ಕಲಸ್ತಾ ಇದ್ದೀನಿ. ಯಾಕೆಂದರೆ ಗೋಧಿ ಪುಡಿ ಇದು ಸಾಮಾನ್ಯ ಗೋಧಿ ಪುಡಿ ಅಲ್ಲ, ಇದು ನಮ್ಮ ತವರು ಮನೆಯಿಂದ ಗೋಧಿನ ತೊಳೆದು ಬಿಸಿಲಲ್ಲಿ ಹಾಕಿ ಅಲ್ಲೇ ಪುಡಿ ಮಾಡಿಕೊಂಡು ಬಂದಿರೋದು. ಹಾಗೆ ಗೋಧಿಗೆ ಸ್ವಲ್ಪ ಜೋಳ ಮತ್ತು ಸೋಯಾಬೀನ್ಸ್ ಎಲ್ಲ ಹಾಕಿದ್ದೇನೆ. ಒಂದು ಐದು ಬಗೆಯ ಪುಡಿಗಳು ಮಿಕ್ಸ್ ಮಾಡಿ ನಾವು ಇವತ್ತು chapathi ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ನಾನು ಗೋಧಿ ಪುಡಿ, ಕುಚ್ಚಲಕ್ಕಿ ಇದೆಲ್ಲ ನಮ್ಮ ಊರಿಂದಲೇ ತಂದು ಅಭ್ಯಾಸ ನನಗೆ. ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಮಾತ್ರ chapathi ಮಾಡಲಿಕ್ಕೆ ಬಹಳ ಸೋಮಾರಿ ನಾನು. ಒಂಥರ ಏನೋ ಇಷ್ಟ chapathi, ಅದು chapathi ಮಾಡಲಿಕ್ಕೆ ನನಗೆ ಬಹಳ ಉದಾಸೀನ. ಈಗ ಇದನ್ನು ಕಲಸಿ ಚೆನ್ನಾಗಿ ನಾನು ಏನು ಮಾಡ್ತೀನಿ ಗೊತ್ತಾ, ಒಂದು ನೂರು ಸಲ, ನನ್ನ ಲೆಕ್ಕ ನೂರು ಸಲ ಮೇಲಿಂದ ಕೆಳಗೆ ಪರೋಟ ಎಲ್ಲ ಮಾಡ್ತಾರಲ್ವ ಹೋಟ್ಲಲ್ಲಿ, ಹಾಗೆ ನಾನು ಢಾಮ್ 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 ಅಂತ ಹಾಕ್ತೀನಿ. ಆಗ chapathi ನಮಗೆ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಮೊದಲು ಈ ಥರ ಎಲ್ಲ ಕಲಸಬೇಕು. ಕಲಸಿದ ಮೇಲೆ ಮೇಲಿಂದ ಕೆಳಗೆ ಫೋರ್ಸಲ್ಲಿ ಹಾಕಬೇಕು. ಬೆಳಿಗ್ಗೆ ಬೆಳಿಗ್ಗೆ ಢಬ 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 ಅಂತ ಸೌಂಡೆಲ್ಲ ಬರುತ್ತೆ. ಅದನ್ನೆಲ್ಲ ಬಾಕಿ ನಿದ್ದೆ ಮಾಡಿದವರೆಲ್ಲ ಸಹಿಸ್ಕೊಳ್ಬೇಕು. ಚೆನ್ನಾಗಿರೋ ಸ್ಮೂತ್ chapathi ತಿನ್ನಬೇಕಂದ್ರೆ ನೀವು ಹೊರಗಡೆ ಎಲ್ಲ ನೋಡಿದ್ರಲ್ವ, ರೋಡ್ ಸೈಡೆಲ್ಲ ಪರೋಟ ಎಲ್ಲ ಮಾಡೋದು ಹೀಗೆ ಅಲ್ವ, ಹೀಗೆ ಹಾಕಬೇಕು. ಈ ಶಬ್ದ ಕೇಳಿ ನೀವು. ಈಗ ನಾನು ಮಾತಾಡ್ತಾ ಇಲ್ಲ ನೋಡಿ.
ಈಗ ಅಂಟಿಗೆ ಸ್ವಲ್ಪ ಎಣ್ಣೆ ಸವರಿ ಈ ಥರ ನಾವು ಹಾಕಬೇಕು. ನಮ್ಮ ಬೆರಳಿಗೆ ಕೂಡ ಒಳ್ಳೆ ಎಕ್ಸಸೈಸ್ ಅಲ್ವ chapathina ನಾವು ಅಂಟು ಮಾಡುವಾಗ. ಹಾಗೆ ಈಗ ಈರುಳ್ಳಿ ನಮ್ಮ ಆಲೂಗಡ್ಡೆ ಪಲ್ಯಕ್ಕೆ ಈರುಳ್ಳಿ ರೆಡಿ ಮಾಡೋಣ. ಒಂದು ಕಡೆ ನಮ್ಮದು ಆಲೂಗಡ್ಡೆ ಬೇಯ್ತಾ ಇದೆ, ಇನ್ನೊಂದು ಕಡೆ chapathದು ಅಂಟು ಕೂಡ ಆಯಿತು. ತುಂಬ ನ್ಯಾಕಾಗಿ ನಮಗೆ ಪ್ರತಿಯೊಂದು ಕೆಲಸವನ್ನು ಈಸಿಯಾಗಿ ಮಾಡ್ಬೋದು. ಅದೆರಡು ಆ ಕಡೆ ಒಂದು ಕಡೆ ನಡೀತಾ ಇರುವಾಗ ಈ ಕಡೆ ಈರುಳ್ಳಿ ಹಸಿಮೆಣಸಿನಕಾಯಿ ಎಲ್ಲ ಕಟ್ ಮಾಡಿ ತೆಗಿಬೇಕು. ಹಾಗೆ ಪ್ರತಿಯೊಂದು ಕೆಲಸವನ್ನು ನಾವು ತುಂಬ ಆಲೋಚನೆ ಮಾಡಿ ಮಾಡಿದಾಗ ನಮಗೆಲ್ಲ ಕೆಲಸವೂ ಸುಲಭ ಆಗುತ್ತೆ. ಮತ್ತು ಕೆಲಸ ಮಾಡುವಾಗ ನಮಗೆ ಬಹಳ ಇಂಟ್ರೆಸ್ಟ್ ಇರಬೇಕು, ಯಾರಿಗೋಸ್ಕರ ಮಾಡೋದಲ್ಲ. ನನಗೆ ಮೊದಲು ಸ್ವಲ್ಪ ಅಡುಗೆಯಲ್ಲಿ ಇಂಟ್ರೆಸ್ಟ್ ಜಾಸ್ತಿ, ಹಾಗಾಗಿ ನಾನೆಲ್ಲ ಸುಲಭವಾಗಿ ಮಾಡ್ತೀನಿ. ಈಗ ನಾವು ಹೇಗೆ ಆಲೂಗಡ್ಡೆ ಪಲ್ಯ ಮಾಡೋದು ಅಂತ ನಿಮಗೆ ನಾನು ಹೇಳಿಕೊಡ್ತೀನಿ. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಈ ಕಡೆ ಆಲೂಗಡ್ಡೆ ಸಾಗು ಅಂತಲೂ ಕೂಡ ಹೇಳ್ತಾರಲ್ವ. ಹಾಗೆ ಈಗ ಆರು ಆರು ಈರು ನಾಲ್ಕು ಈರುಳ್ಳಿ, ಇನ್ನೊಂದು ಏಳು ಹಸಿಮೆಣಸಿನಕಾಯಿ ತಗೊಂಡಿದ್ದೀನಿ. ಇದು ತುಂಬ ಖಾರ ಇಲ್ಲ ಹಸಿಮೆಣಸಿನಕಾಯಿ, ಬೇಕಂದರೆ ಹೆಚ್ಚು ಕಮ್ಮಿ ಕೂಡ ಮಾಡ್ಬೋದು. ಇನ್ನೊಂದೆರಡು ಜಾಸ್ತಿ ಕೂಡ ಹಾಕ್ಬೋದು. ಕೆಲವರಿಗೆ ಕೆಲವು ರೀತಿಯಾಗಿರುತ್ತೆ ರುಚಿಗಳಲ್ವ. ಕೆಲವರಿಗೆ ಖಾರ ಎಷ್ಟು ತಿಂದರೂ ಅದು ತಟ್ಟೋದೇ ಇಲ್ಲ, ಕೆಲವರಿಗೆ ಖಾರ ಕಮ್ಮಿ, ಒಂದೆರಡು ಮೆಣಸಿನಕಾಯಿ ಇದು ಖಾರ ಸಹಿಸ್ಲಿಕ್ಕಾಗಲ್ಲ, ಅವರವರ ಇಷ್ಟ ಪ್ರಕಾರ. ಇಲ್ಲಿ ನಾನು ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ತಗೊಂಡಿದ್ದೀನಿ. ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಈರುಳ್ಳಿ ಹಸಿಮೆಣಸಿನ್ಕಾಯಿ ಹಾಕಿ ಒಂದು ಎರಡು ಮೂರು ನಿಮಿಷ ಅದನ್ನು ಚೆನ್ನಾಗಿ ಬಾಡಿಸಬೇಕು. ಈಗ ಉಪ್ಪನ್ನು ಕೂಡ ಸೇರಿಸ್ಬೋದು. ಉಪ್ಪನ್ನು ಸೇರಿಸಿ ಅದನ್ನು ಬಾಡಿಸ್ತಾ ಹೋಗಿ. ಇದು ರೆಡ್ ಕಲರ್ ಬರಬಾರ್ದು ಈರುಳ್ಳಿ. ಆ ಕಡೆ ಬೆಂದಿದ್ದೆಲ್ಲ ಈ ಕಡೆ ಹಸಿಯೆಲ್ಲ ಆಗಿರಬೇಕು ಆಲೂಗಡ್ಡೆ ಪಲ್ಯದ ಈರುಳ್ಳಿ. ಈಗ ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿ.
ಈಗ ಆಲೂಗಡ್ಡೆ ಕೂಡ ಚೆನ್ನಾಗಿ ಬೆಂದಿದೆ. ಅದರ ನೀರು ಬಸಿದು ಸ್ವಲ್ಪ ತಣ್ಣೀರು ಬೇಕಂದರೆ ಹಾಕಿ ಅದರ ಸ್ಕಿನ್ ಬೇಗ ಬೇಗ ತೆಗೀರಿ. ತೆಗೆದು ಒಂದು ಪಾತ್ರೆಗೆ ಹಾಕಿ ಅದನ್ನು ಪುಡಿ ಮಾಡಿ ಆಲೂಗಡ್ಡೆನ. ನಿಮಗೆ ಹೇಗೆ ಬೇಕೋ ಹಾಗೆ ಪುಡಿ ಮಾಡಿ. ಕೆಲವರಿಗೆ ಪೀಸ್ ಪೀಸ್ ಇರಬೇಕಾಗುತ್ತೆ. ನಮ್ಮ ಇಷ್ಟ ಪ್ರಕಾರ ಅದನ್ನು ಹೇಗೆ ಬೇಕಾದರೂ ಪುಡಿ ಮಾಡ್ಬೋದು, ಹೀಗೆ ಮಾಡಬೇಕು ಅಂತ ಇಲ್ಲ. ಈಗ ನಮ್ಮ ಮುಕ್ಕಾಲು ಬೆಂದ ಈರುಳ್ಳಿ ಜೊತೆ ಇದನ್ನು ಸೇರಿಸಿ ಸ್ವಲ್ಪ ನಾನು ಈರುಳ್ಳಿಗೆ ಒಂಚೂರು ನೀರು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಒಂದು ಮೂರು ಡ್ರಾಪ್ಸ್ ಲೆಮನ್ ಜ್ಯೂಸ್ ಹಾಕಿದೆ ಅಷ್ಟೇ, ಜಾಸ್ತಿ ಹಾಕಬಾರ್ದು. ಇದನ್ನು ಇನ್ನೂ ಗಟ್ಟಿಯಾಗಿ ಮಾಡ್ಬೋದು, ಯಾಕಂದರೆ ಚಪಾತಿಗೆ ಸ್ವಲ್ಪ ನೀರು ನೀರಾಗಿರಬೇಕಲ್ವ. ಈಗ ಕರಿಬೇವನ್ನ ಕೂಡ ಹಾಕಬೇಕು, ಯಾಕೆಂದರೆ ಕರಿಬೇವು ಮೊದಲೇ ಹಾಕಿದರೆ ಕಪ್ಪು ಕಪ್ಪಾಗುತ್ತೆ, ಈಗ ಹಾಕಿದರೆ ಗ್ರೀನ್ರಿಯಾಗಿರುತ್ತೆ. ಹಾಗಾಗಿ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ನಮಗೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಹಾಕಬೇಕು ಕರಿಬೇವೆಲ್ಲ. ಕೆಲವರು ಒಗ್ಗರಣೆ ಜೊತೆ ಹಾಕ್ತಾರೆ, ಒಗ್ಗರಣೆ ಜೊತೆ ಹಾಕಿದರೆ ಚೆನ್ನಾಗಿರೋದಿಲ್ಲ. ಹಾಗೆ ಕೊತ್ತಂಬರಿ ಹಾಕಿ ಒಂದು ಒಂದು ನಿಮಿಷ ಫ್ರೈ ಮಾಡಿ ನಮ್ಮ ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ. ನೋಡಿ, ಈಗ ಕೊತ್ತಂಬರಿಯನ್ನು ಕೂಡ ಸೇರಿಸ್ಕೊಳ್ಳಿ. ಈಗ ಆಲೂಗಡ್ಡೆ ಪಲ್ಯನ ರೆಡಿ ಆದಮೇಲೆ ಯಾವುದಾದ್ರೂ ಒಂದು ಪಾತ್ರೆಗೆ ಹಾಕಿ ಅದನ್ನು ಮುಚ್ಚಿಡಿ. ಮತ್ತು chapathi ಕೆಲಸಕ್ಕೆ ಸ್ಟಾರ್ಟ್ ಮಾಡಿ. ಆಗ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಆಗುತ್ತೆ. ಈಗ ನೋಡಿ, ಬಿಸಿ ಬಿಸಿ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಯಾರಿಗುಂಟು ಯಾರಿಗಿಲ್ಲ ಅಂತ ಹೇಳಿದಾಗೆ ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಈ ಥರ ಎಲ್ಲ ಮಾಡಿದರೆ ನಾವು ಹೋಟ್ಲಲ್ಲಿ ತಿನ್ನುವಾಗ ನಾವು ಹೋ ಮಾಡ್ತೀವಿ, ನಾವು ಮಾಡಿದಷ್ಟು ಕ್ಲೀನಾಗಿ ಎಲ್ಲಿ ಮಾಡ್ತಾರೆ? ಖಂಡಿತ ಇಲ್ಲ. ಈಗ ಸದ್ಯಕ್ಕೆ ಇದನ್ನೊಂದು ಕಡೆ ಮುಚ್ಚಿಟ್ಟು ನಮ್ಮ chapathi ಕೆಲಸಕ್ಕೆ ಹೋಗೋಣ. chapathi ಮಾಡೋ ಮೊದಲು ಕಲ್ಲನ್ನು ಚೆನ್ನಾಗಿ ಒರೆಸಿ ತೆಗೀರಿ. ಯಾಕೆ ನಾವು ಅಲ್ಲಿ ಏನೇನು ಇಟ್ಟಿರ್ತೀವಿ ಅಂತ ನಮ್ಗೆ ಕೂಡ ಗೊತ್ತಿಲ್ಲ ಅಲ್ವಾ. chapathi ಮಣೆಗಿಂತ ಈ ಕಲ್ಲಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇದು ನಾನು chapathi ಮಾಡುವಾಗಲೇ ಒರೆಸ್ಲಿಕ್ಕೆ ಅಂತ ಇಟ್ಟಿರುವ ಬಟ್ಟೆ. ಯಾಕೆ ನಮ್ಮನ್ನು ನಂಬಿಬಿಟ್ಟು ಒಂದು ಹತ್ತು ಜನಗಳು ತಿನ್ನುವಾಗ ನಾವು ಕ್ಲೀನನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಇವಾಗ chapathi ಮಾಡೋಣ. ಚಪಾತಿದು ಹಿಟ್ಟು ಬಹಳ ಸ್ಮೂತಾಗಿದೆ. ಹಾಗೆ ಈ ಥರ ಮಾಡಿ ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ. ನಾವು ಸಾಮಾನ್ಯವಾಗಿ chapathi ಮಾಡೋದು ಕೊಬ್ಬರಿ ಎಣ್ಣೆಯಲ್ಲಿ. ನಾವು ಯಾವ ಎಣ್ಣೆಯಲ್ಲಿ chapathi ಮಾಡ್ತೀವೋ ಆ ಎಣ್ಣೆನೇ ನಾವು ಅಂಟಿಗೆ ಮಿಕ್ಸ್ ಮಾಡಬೇಕು. ಹಾಗೆ ಇದಕ್ಕೂ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಸವರಬೇಕಲ್ಲ, ಅದು ಕೂಡ ಕೊಬ್ಬರಿ ಎಣ್ಣೆನೇ ಆಗಿರಬೇಕು, ಅಥವಾ ನಾವು ಯಾವ ಎಣ್ಣೆ ಯೂಸ್ ಮಾಡ್ತೀವಿ ಅದೇ ಎಣ್ಣೆ ಆಗಿರಬೇಕು. ಅದೊಂದು ಎಣ್ಣೆ ಇದೊಂದು ಎಣ್ಣೆ ಮಾಡಬಾರ್ದು. ಎಣ್ಣೆ ಮಿಕ್ಸ್ ಆದಾಗ ನೊರೆ ಬರುತ್ತೆ, ಅದು ಕೂಡ ಎಲ್ರಿಗೂ ಗೊತ್ತಲ್ವ. ನಾನು ಯಾವಾಗಲೂ ಮೂರು ಮೂಲೆ ಚಪಾತಿನೇ ಮಾಡೋದು, ಚೆನ್ನಾಗಿರುತ್ತೆ. ಮಾಡಿದರೆ ಚೆನ್ನಾಗಿ ಒಂದು ಇಪ್ಪತ್ತು ಮೂವತ್ತು chapathi ಬೇಕಾದರೆ ಮಾಡ್ತೀನಿ. ಆದರೆ ಕೆಲವೊಮ್ಮೆ chapathi ಮಾಡಲಿಕ್ಕೆ ಉದಾಸೀನ, ಹಾಗಾಗಿ ಎಲ್ರಿಗಿಷ್ಟ. ಅಪರೂಪ ಮಾಡುವಾಗ ಅಪರೂಪಕ್ಕೆ ಮಾಡುವಾಗ ಎಲ್ಲ ತಿಂಡಿ ಎಲ್ರಿಗೂ ಇಷ್ಟ ಆಗುತ್ತಲ್ವ, ಅದನ್ನೇ ಮಾಡ್ತಾಯಿದ್ದರೆ ಚೆನ್ನಾಗಿರೋದಿಲ್ಲ. ನೈಟೆಲ್ಲ chapathi ಮಾಡುವಾಗಿದ್ದರೆ ನಾವು ಡ್ರೈ ಚಪಾತಿನೇ ಜಾಸ್ತಿ ಮಾಡೋದು, ಎಣ್ಣೆ ಹಾಕೋದಿಲ್ಲ. ನಾನು ಸಾಮಾನ್ಯವಾಗಿ ಈ ಥರ ಮಾಡುವಾಗ ಆರಾರು chapathi ಆರಾರು chapathi ಮಾಡಿ ಹಾಟ್ ಕೇಸಿಗೆ ಹಾಕ್ಬಿಡ್ತೀನಿ. ಒಂದು ನಾವು ಇಷ್ಟು ಜನಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೆರಡು chapathi ಸಾಕಾಗುತ್ತೆ. ಈ ಉಳಿದ ಏನಾದರೂ ಹಿಟ್ಟಿದ್ರೆ ಅದನ್ನು ಫ್ರೀಝರ್ ಒಳಗಡೆ ತೆಗೆದಿಡ್ತೀನಿ. ಮತ್ತು ನಾರ್ಮಲ್ ಟೆಂಪ್ರೇಚರ್ ಬರುವಾಗ ಅದನ್ನು ಕೆಳಗಡೆ ಇಟ್ಟು ನಾರ್ಮಲ್ ಟೆಂಪ್ರೇಚರ್ಗೆ ಬಂದಮೇಲೆ ಮತ್ತೆ chapathi ಮಾಡಿದರೆ ಈ ಬಣ್ಣ ಕೂಡ ಚೇಂಜ್ ಆಗೋದಿಲ್ಲ. ಫ್ರಿಜ್ಜಲ್ಲಿ ಹಿಟ್ಟನ್ನು ಕೆಳಗಡೆ ಇಟ್ಟಾಗ ಕಪ್ಪು ಕಪ್ಪಾಗುತ್ತಲ್ವ, ನೀವು ಫ್ರೀಝರಲ್ಲಿ ಇಟ್ಟು ನೋಡಿ. ಈಗ ನಮ್ಮ chapathi ನೋಡಿ, ಇಷ್ಟಿಷ್ಟು chapathi ಮಾಡಿ chapathi ನಾನು ಕಾಯಿಸ್ತಾ ಇದ್ದೀನಿ. ಈಗ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪ ಹಾಕೋದು, ಎಣ್ಣೆ ಜಾಸ್ತಿ ಹಾಕಲ್ಲ ನಾನು ಚಪಾತಿಗೆ. ಸೂಪರಾಗಿರುವ ಸ್ಮೂತಾಗಿರೋ chapathi ಅಂತೂ ರೆಡಿಯಾಗುತ್ತೆ. ನಾವು ಹಿಟ್ಟು ಕಲಸೋದ್ರಲ್ಲೇ chapathi ನಿಂತಿರೋದು. ಹಿಟ್ಟು ಕಲಸುವಾಗ ಚೆನ್ನಾಗಿ ಕಲಸಿದ್ರೆ chapathi, ಯಾವುದೇ chapathi ಆದರೆ ಸ್ಮೂತ್ ಆಗುತ್ತೆ. ನೋಡಿ ಎಷ್ಟು ಉಬ್ಬಿ ಬಂತು, ಎಷ್ಟು ಸ್ಮೂತ್ ಆಯಿತು. ಎಲ್ಲವೂ ಮನಸ್ಸಿಟ್ಟು ಮಾಡಬೇಕಾಗ ಎಲ್ಲ ಕೂಡ ಎಲ್ಲ ಅಡುಗೆಗಳು ಚೆನ್ನಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಿ. ಹಾಗೆ ನಮ್ಮ ಈ ಒಂದು ಬಡ ಚಾನಲ್ ಕೂಡ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ನನಗೆ ನೋಡಿ, ನನ್ನ ಚಾನಲ್ ಒಳಗಡೆ ಹೋಗಿ ನೋಡಿದರೆ ಐದು ಆರು ವ್ಯೂಸ್. ನಾನು ಬೇಸರ ಮಾಡೋದಿಲ್ಲ, ಯಾಕೆಂದರೆ ನನಗೆ ಬೇಸರ ಮಾಡಿ ಮಾಡಿ ಅಭ್ಯಾಸ ಆಗಿದೆ. ಹಾಗಾಗಿ ಯಾವುದು ನನಗೆ ಇವಾಗ ಬೇಸರ ಅಂತ ಅನಿಸೋದಿಲ್ಲ. ಹಾಗೆ ಈ chapathi ಮಾಡಿದ ತಕ್ಷಣ ಹಾಟ್ ಕೇಸಲ್ಲಿ ಹಾಕಿ ಮುಚ್ಚಿಡಬೇಕು, ಇನ್ನಷ್ಟು ಸ್ಮೂತ್ ಆಗುತ್ತೆ ನಾವು ತಿನ್ನುವಷ್ಟೊತ್ತಿಗೆ. ಹೀಗೆಲ್ಲ ಮಾಡಿ ಮಕ್ಕಳ ಬಾಕ್ಸ್ಗೆಲ್ಲ ಹಾಕುವಾಗಿದ್ರೆ ಹೀಗೆ ಹಾಟ್ ಕೇಸಲ್ಲೇ ಹಾಕಿ ಮತ್ತೆ ಬಾಕ್ಸಿಗೆ ಬಿಸಿ ಬಿಸಿ chapathi ಹಾಕಿದಾಗ ಮಕ್ಕಳು ಕೂಡ ಖುಷಿಯಿಂದ ತಿಂತಾರೆ. ಹಾಗೆ ನಮ್ಮ chapathi ಪಲ್ಯ ಎಲ್ಲವೂ ರೆಡಿ ಆಯಿತು. I Sarita village ಕುಕ್ಕಿಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ಇನ್ನೊಮ್ಮೆ ಕೇಳ್ತೀನಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬರ್ ಕೂಡ ಆಗಿ ನನ್ನ ಚಾನಲ್ನ ಬೆಳೆಸಿ. ಮತ್ತು ನಿಮ್ಮ ಚಾನಲ್ಗೂ ನಾನು ಸಪೋರ್ಟ್ ಮಾಡ್ತೀನಿ.
ಯಾಕೆ ನಾವು ಪರಸ್ಪರ ಆ ಕಡೆ ಈ ಕಡೆ ಸಪೋರ್ಟ್ ಇದ್ದರೆ ಮಾತ್ರ ಈ ಒಂದು ಚಾನಲ್ ಬೆಳೆಯುತ್ತೆ. ಎಲ್ರಿಗೂ ಟಾಟಾ, ಬಾಯ್, ಸಿ ಯು. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಹತ್ರ ರಿಕ್ವೆಸ್ಟ್, ನನ್ನ ಚಾನಲ್ಗೆ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಅಡುಗೆಯೊಂದಿಗೆ ಮತ್ತೆ ಮತ್ತೆ ಬರ್ತೀನಿ. ನನಗೆ ಐದು ವ್ಯೂಸ್ ಸಿಕ್ಕಿದ್ರೂ ಸಂತೋಷ ಆಗುತ್ತೆ, ಯಾಕಂದರೆ ಐದು ಜನ ನೋಡಿದ್ರಲ್ಲ ಅಂತ. ಯಾವುದಕ್ಕೆ ಬೇಜಾರು ಮಾಡಿದರೆ ಯಾವುದೂ ಸಿಗೋದಿಲ್ಲ ನಮಗೆ. ಸಿಗುವಂಥದ್ದಾಗಿದ್ದರೆ ಬೇಜಾರು ಮಾಡ್ಬೋದು. ಟಾಟಾ, ಬಾಯ್, ಸಿ.